ಅವನಿವನು ಬರ್ತಾನೆ, ಕೆಲ್ಸ ಆಗೋವರೆಗೂ ಇರ್ತಾನೆ, ಕಚ್ಚಡ ವರ್ತನೆ ಮಾಡಿಕೊಳ್ಳೋದು ಸಮರ್ಥನೆ, ಮನಸ್ಸಿನ ಯಾತನೆ ಬಿಟ್ಟಾಕಿ ನೀ ಮಾಡು ಪ್ರಾರ್ಥನೆ. ಯಾರಿಗೆ ಯಾರಿಲ್ಲ, ಯಾರೂನು ಬರಲ್ಲ, ಎಲ್ಲಿ ನೋಡಿದ್ರು ಒಬ್ರು ಕಂಡ್ರೊಬ್ರಿಗಾಗಲ್ಲ. ನನಗೆ ನೀನಿಲ್ಲ, ನಿನಗೆ ಅವನಿಲ್ಲ, ನಿಯತ್ತೆ ಹೇಳುತ್ತೆ ನಿಯತ್ತಾಗ ಯಾಕಿಲ್ಲ. ಬಂದ್ ಹೋಗೋರ್ ಲಿಸ್ಟ್ ನೋಡಿ ನಂಗನ್ಸದಿಷ್ಟೆ, ಫ್ರೆಂಡ್ಶಿಪ್ ಅಲ್ಲಿ ಎಲ್ರಿಗಿರಲ್ಲ ನಿಷ್ಠೆ, ಬಂಧು ಬಳಗ ಎಲ್ಲ ಪ್ರತಿಷ್ಠೆಗಷ್ಟೇ. ನನ್ನ ಪೇರೆಂಟ್ಸ್ ನಂಗಿದು ಹೇಳಿದ್ರು ಫಸ್ಟೇ, ಯಾವನ್ನು ನಂಬೇಡ ಯಾರನ್ನು ನಂಬೇಡ, ತಂದೆ ತಾಯಿ ಇಷ್ಟಪಡೋರ್ನ ಬಿಟ್ಟು. ಯಾವನ್ಗೂ ಬಿಡ್ಬೇಡ ಯಾವನ್ಗೂ ಬಿಡ್ಬೇಡ, ತಲೆ ಮೇಲೆ ಕುತ್ಕೊಳ್ಳೋಕ್ ಲೀನಿಯನ್ಸ್ ಕೊಟ್ಟು. ಯಾವ್ದಕ್ಕೂ ಸೋಲ್ಬೇಡ ಯಾವ್ದಕ್ಕೂ ಬೀಳ್ಬೇಡ, ಗೆದ್ದೆ ಗೆಲ್ತೀನಂತ ಗುರಿನ ಮುಟ್ಟು. ಯಾವನ್ಗೂ ಕಾಯ್ಬೇಡ ಯಾವಳ್ಗೂ ಸಾಯ್ಬೇಡ, ನಿಂಗೋಸ್ಕರ ನೀ ಬದುಕೋದೆ ಕರೆಕ್ಟು. ಕಾಸಿದ್ದಾಗ ಜನ ಇರ್ತಾರೆ ಜೊತೆ, ಕಷ್ಟ ಬಂದಾಗ್ಲೇ ಎಲ್ಲಾರು ನಾಪತ್ತೆ. ಯಾರು ಇಲ್ದಾಗ ಯಾರಿಲ್ಲ ಅಂತತ್ತೆ, ಎಲ್ರು ಇದ್ದಾಗ ಅನ್ಸ್ತು ಬದುಕಿದ್ದು ಸತ್ತೆ. ಬಂದಿದ್ದು ಒಬ್ಬನೇ, ಹೋಗೋದು ಕೂಡ ನೀನೊಬ್ಬನೇ, ಅವನಿವನು ಬರ್ತಾನೆ ಕೆಲ್ಸ.